ಇವತ್ತು ಆಯೋಜನೆ ಮಾಡಿದ್ದೀರಿ, ತುಂಬ ಸಂತೋಷ. ಹಿಂದುಳಿದ ವರ್ಗಗಳ ಒಂದು ವಸತಿ ನಿಲಯದಲ್ಲಿ ಈ ರೀತಿ ಒಂದು ಸಂಭ್ರಮಾಚರಣೆಯನ್ನು ನಾನು ಕಾಣ್ತಿರುವುದೇ ಮೊದಲು. ಒಳ್ಳೆಯ ಸಂಘಟನೆಯನ್ನು ಮಾಡಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಅದರೊಟ್ಟಿಗೆ ಈ ನಿಲಯಗಳ ಎಲ್ಲ ಒಂದು ಅಡುಗೆ ಕೆಲಸದಲ್ಲಿ ನಿರತರಾಗಿರುವ ಎಲ್ಲ ಸಹಾಯಕರುಗಳನ್ನು ಒಂದು ಕಡೆ ಸೇರಿಸಿ ಅವರೊಳಗೆ ಒಂದು ಆತ್ಮವಿಶ್ವಾಸವನ್ನು ತುಂಬಿಸುವ ಕೆಲಸವನ್ನು ಇವತ್ತು ತಾವು ಮಾಡಿದ್ದೀರಿ. ನಿಜಕ್ಕೂ ನಿಮ್ಮನ್ನು ಶ್ಲಾಘಿಸಬೇಕಾಗ್ತದೆ. ಸರ್ಕಾರ ಹಿಂದುಳಿದ ವರ್ಗಗಳಿಗೆ ಆಗಿ ಆರ್ಥಿಕವಾಗಿ ಶಕ್ತಿ ಕಡಿಮೆ ಇದ್ದವರಿಗೆ ಈ ವಿದ್ಯಾರ್ಥಿ ನಿಲಯದ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಆದರೆ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಈ ಕೆಲಸಕ್ಕೆ ಪ್ರಥಮ ಆದ್ಯತೆಯನ್ನು ನೀಡಿದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅವರವರಿಗೆ ಒಂದು ಬೇಕಾದ ಐಚ್ಛಿಕ ವಿಷಯಗಳನ್ನು ಎಲ್ಲೆಲ್ಲಿ ಸ್ಥಳಗಳಲ್ಲಿ ಉತ್ತಮ ಶಿಕ್ಷಣವನ್ನು ಪಡೆದು ಈ ದೇಶದ ಒಂದು ಒಳ್ಳೆಯ ನಾಗರಿಕರಾಗಲಿಕ್ಕೆ ಅವಕಾಶ ಇರ್ತದೆ. ಆದರೆ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಹಾಸ್ಟೆಲ್ ಸೀಟ್ಗಳಿಗೆ ಬೇಡಿಕೆ ತುಂಬ ಹೆಚ್ಚು. ನಮ್ಮಲ್ಲಿ ಪ್ರತಿ ವರ್ಷ ಕುಂದಾಪುರದಲ್ಲಿ, ಅದರಲ್ಲೂ ಮೆಟ್ರಿಕ್ ನಂತರದ ಹಾಸ್ಟೆಲ್ ಸೀಟ್ಗಳ ಸಂಖ್ಯೆ ಬೇಡಿಕೆ ತುಂಬ ಇರ್ತದೆ. ಕಳೆದ ವರ್ಷ ಸಹ ಒಂದು 500-600 ಮಕ್ಕಳಿಗೆ ಹಾಸ್ಟೆಲ್ನಿಂದ ಈ ಸೌಲಭ್ಯ ಸಿಗದೆ ವಂಚಿತರಾಗಿದ್ದಾರೆ. ಸರ್ಕಾರದ ಹತ್ರ 2 ವರ್ಷದಿಂದ ಪದೇ ಪದೇ ಬೇಡಿಕೆ ಇಟ್ಟರು ಇದಕ್ಕೆ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳದೇ ಇರುವಂಥದ್ದು ತುಂಬ ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಿ ಈ ಹಾಸ್ಟೆಲ್ ಸಹ ಬಾಡಿಗೆ ಕಟ್ಟಡದಲ್ಲಿದೆ. ಇದು ಮೂಲಭೂತ ಸೌಕರ್ಯಗಳು ಸಂಪೂರ್ಣ ಆಗಲಿಲ್ಲ. ಇನ್ನು ನಾನು ಕೇಳಿದಾಗ ವಾರ್ಡನ್ ಹೇಳಿದರು 170. ಇದರಲ್ಲಿ ಅರ್ಧಾಂಶ ಜನರಿಗೂ ಈಗ ಬೆಡ್ ಸಿಗಲಿಲ್ಲ, ಕಾಟ್ ಮತ್ತು ಬೆಡ್. ಈ ಎಲ್ಲ ಮೂಲಭೂತ ಸೌಕರ್ಯಗಳು ಇದ್ದಾಗ ಮಾತ್ರ ಇಲ್ಲಿ ಕಲಿತಿರುವ ಅಥವಾ ಇಲ್ಲಿ ವಾಸ ಮಾಡುವ ವಿದ್ಯಾರ್ಥಿನಿಯರು ಒಂದು ವಿದ್ಯೆ ಕಲೀಲಿಕ್ಕೆ ಪೂರಕ ವಾತಾವರಣ ಇರ್ತದೆ. ಅದನ್ನು ಈಗ ಇವರು ಮಂಗಳೂರಿನ ಇವರು ಹಿಂದಿ ಅವರು ನಮ್ಮ ಹಾಕಪ್ಪ ಲಮಾಣಿಯವರು ಬರಲಿಲ್ಲ ಇವತ್ತು, ಜಿಲ್ಲಾ ಇವರು ನಿರ್ದೇಶಕರು. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ಕಾಲ ಕಾಲಕ್ಕೆ ತರಬೇಕು ನೀವು. ಅದರೊಟ್ಟಿಗೆ ನಾವು ಸಹ ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ, ಇನ್ನೂ ಮಾಡ್ತೇವೆ. ಎಲ್ಲ ಸೌಕರ್ಯಗಳು ಈ ಹಿಂದುಳಿದ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಿಗಬೇಕು. ಆ ನಿಟ್ಟಿನಲ್ಲಿ ಅವರು ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕು. ಬರೀ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರಾಗಲಿ ಇವತ್ತು ಇಲ್ಲ, ಎಲ್ಲ ವಿದ್ಯಾರ್ಥಿನಿಯರಿಗೆ ತಾವು ಸೇರಿದ್ದೀರಿ. ಸರ್ಕಾರ ತಮಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿ, ಇಷ್ಟೆಲ್ಲ ವ್ಯಯಿಸಿ, ಪ್ರಯತ್ನ ಮಾಡಿ ತಾವೆಲ್ಲ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ಒಂದು ಒಳ್ಳೆಯ ಈ ಭಾರತದ ಪ್ರಜೆಯಾದಾಗ ಮಾತ್ರ ಇಷ್ಟೆಲ್ಲ ವ್ಯವಸ್ಥೆಗೆ ಒಂದು ಒಂದು ಸರ್ಕಾರಕ್ಕೆ ಸಹ ಕೆಲಸ ಒಂದು ಸಾರ್ಥಕತೆಯ ಭಾವ ಮೂಡ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಪಡೆದು ಒಳ್ಳೆಯ ಬೆಳವಣಿಗೆಯನ್ನು ತಾವು ಪಡಿಬೇಕಂತೇಳಿ ಹಾರೈಸ್ತಾ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಮುಂದಿನ ದಿನದಲ್ಲಿ ಈ ಹಾಸ್ಟೆಲ್ ಎಲ್ಲ ಹಾಸ್ಟೆಲ್ಗಳಲ್ಲಿಯೂ ಇಂಥ ಕಾರ್ಯಕ್ರಮ ತಾವು ಮಾಡುವಂತಾಗಲಿ ಮತ್ತು ಹಾಸ್ಟೆಲ್ನಲ್ಲಿ ತಾವು ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.